ಸದ್ಯ ನಾನು ಬೆಳೆಸ್ತಾ ಇರುವಂತಹ ಎಲ್ಲ ತರಕಾರಿ ಗಿಡವನ್ನು ಪ್ರತ್ಯೇಕ ಪ್ರತ್ಯೇಕವಾಗಿ ವಿಡಿಯೋ ಮಾಡಿ ನಾನು ಹಾಕ್ತಾ ಇದ್ದೆ. ಆಗ ಈಗ ಹೇಗಿದೆ ತರಕಾರಿ ಗಿಡಗಳು update ಕೊಡಿ ಅಂತ ಕೆಲವರು ಕೇಳಿದ್ರಿ. ಇದು ನೋಡಿ ಮೂಲಂಗಿ ಗಿಡಗಳು. ನಾನು ಒಂದು ದೊಡ್ಡ ಟಬ್ನಲ್ಲಿ ಮೂಲಂಗಿ ಗಿಡ ಮಾಡಿದ್ದೆ ಅಲ್ವಾ, ಅದೇ ಟಬ್ನಲ್ಲಿ ಉಳಿಸ್ಕೊಂಡಿರುವಂತಹ ಗಿಡ ಈಗ ನೋಡಿ ಬಿಳಿ ಬಣ್ಣದಲ್ಲಿ ಏನು ಕಾಣ್ತಾ ಇದೆ ಮೂಲಂಗಿ. ಯಾಕಂದರೆ ಮೂಲಂಗಿ ಹೇಳಿದರೆ ಅದರ ಬೇರು ಬೆಳೆಯುವಂಥದ್ದು ಕೆಲವರಿಗೆ ಗೊತ್ತಿರಬಹುದು, ಗೊತ್ತಿಲ್ಲದವರಿಗಾಗಿ ಹೇಳ್ತಾ ಇದ್ದೇನೆ. ಇದು ಮೂಲಂಗಿ ಬೆಳೀಲಿಕ್ಕೆ ಸ್ಟಾರ್ಟ್ ಆಗಿದೆ. ಈ ರೀತಿ ಮೇಲ್ಗಡೆ ಬರ್ತದೆ ಬೆಳೀತಾ ಇದ್ದ ಹಾಗೆ. ನೀವು ನೆಕ್ಸ್ಟ್ ತೆಗೆದು ನೆಟ್ಕೊಂಡಂತಹ ಗಿಡ ಗಮನಿಸಬಹುದು. ಇಲ್ಲಿ ನಾವು ತೆಗೆದು ನೆಡುವಾಗ ಸ್ವಲ್ಪ ಆಳದಲ್ಲೇ ನೆಟ್ಟಿರ್ತೇವಲ್ವ, ಆದ ಕಾರಣ ಅದರಲ್ಲಿ ಮೂಲಂಗಿ ಬೆಳೆಯುವುದು ಕಾಣುವುದಿಲ್ಲ, ಆದರೆ ನೆಲದ ಅಡಿಯಲ್ಲಿ ಅದು ಬೆಳೀತಾ ಇರ್ತದೆ. ಇದು ತುಂಬ ಒತ್ತೊತ್ತಾಗಿ ಬೆಳೆಸ್ತಾ ಇದ್ದೇನೆ, ಹೆಚ್ಚು ಗಿಡ ತೆಗಿಲಿಲ್ಲ ಅದರಿಂದ ಆದ ಕಾರಣ. ಅದೇ ಈಚೆ ಸೈಡ್ ನೋಡಿ, ನಾನು ಗಿಡವನ್ನು ತೆಗೆದು ನೆಟ್ಕೊಂಡಿರುವಂಥದ್ದು, ಹಾಗಾಗಿ ದೂರ ದೂರ ಇದೆ. ಈ ಗಿಡ ತುಂಬ ಚೆನ್ನಾಗಿ ಬೆಳೀತದೆ. ಒಂದು ಗಿಡ ಎಷ್ಟು ದೊಡ್ಡದಾಗಿದೆ ಅಂತ ಕೂಡ ನೀವು ನೋಡ್ಬೋದು. ಆದರೆ ಇಲ್ಲಿ ಮೂಲಂಗಿ ಕಾಣುವುದಿಲ್ಲ, ನೆಲದ ಒಳಗೆ ಇದೆ ಅಷ್ಟೇ, ಮೇಲ್ಗಡೆ ಇನ್ನು ಬರಬೇಕಷ್ಟೇ. ಸ್ವಲ್ಪ ಬೆಳೀತಾ ಬೆಳೀತಾ ಇನ್ನೊಂದು 15-20 ದಿನ ಆಗುವಾಗ ಮೇಲ್ಗಡೆ ಮೂಲಂಗಿ ಕಾಣಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಎಲೆ ಕೂಡ ತುಂಬ ಸೊಂಪಾಗಿ ಬೆಳೀತಾ ಇದೆ. ಎಲೆಯನ್ನು ಕೂಡ ನೀವು ತೆಗೆದು ಪಲ್ಯ ಎಲ್ಲ ಕೂಡ ಮಾಡ್ಕೊಳ್ಬೋದು. ಹಾಗೆ ಇನ್ನೂ ಒಂದು ಬ್ಯಾಚ್ ನೋಡಿ, ಇನ್ನೊಂದು ಟಬ್ನಲ್ಲಿ, ಇದು ಸ್ವಲ್ಪ ಸಣ್ಣದಿದೆ. ಇಷ್ಟು ದೊಡ್ಡ ತಾವರೆಲ್ಲ ಹಾಕುವಂತಹ ಟಬ್ಬಿಗೆ ತೂತುಗಳನ್ನು ಮಾಡಿಕೊಂಡು ಗಿಡ ಹಾಕ್ಕೊಂಡದ್ದು ನಾನು. ಇದೆಲ್ಲ ಕೂಡ ಈ ಸಾಲಿನಲ್ಲಿ ನಿಮಗೇನು ಕಾಣ್ತಾ ಇದೆ, ಇದೆಲ್ಲವೂ ಗಿಡ ಅಲಸಂಡೆ ನೆಡುವ ಎಲ್ಲ ಡಿಟೇಲ್ ಆದ ವಿಡಿಯೋ ನಾನು ಇದು ಮೊದಲೇ ಶೇರ್ ಮಾಡಿದ್ದೇನೆ. ಇದೆಲ್ಲ ಕೂಡ ಈಗ ಹೂ ಬರಲಿಕ್ಕೆ ರೆಡಿಯಾಗಿದೆ, ಮೊಗ್ಗುಗಳು ಬಂದಿದೆ ನೋಡಿ, ತೋರಿಸ್ತೇನೆ. ಇದೆಲ್ಲ ಕೂಡ ಪ್ರತಿ ಗಂಟಿನಲ್ಲಿ ಮೊಗ್ಗುಗಳು ಬರ್ತದೆ, ಅಲಸಂಡೆ ತುಂಬ ಬೆಳೀತದೆ. ಈ ಎಲ್ಲ ತರಕಾರಿ ಬೀಜವನ್ನು ನಾನು ತರಕಾರಿ ಬೀಜ ಮಾರುವಂತಹ ಅಂಗಡಿ ಇರ್ತದಲ್ವ, ಅಲ್ಲಿಂದಲೇ ತಂದದ್ದು. ಈ ಸಾಲಿನಲ್ಲಿ ಪೂರ್ತಿಯಾಗಿ ಬೆಂಡೆ ಗಿಡ, ಇದು ಕೂಡ ಹೂ ಬಿಡಲಿಕ್ಕೆ ರೆಡಿಯಾಗಿದೆ. ಈಗ ಹೂ ಬಿಡುವಂತಹ ಸಮಯದಲ್ಲಿ ಗೊಬ್ಬರ ತುಂಬ ಅಗತ್ಯ. ನೆಟ್ಟು ಜೀವ ಹಿಡಿದ ಕೂಡಲೇ ಗೊಬ್ಬರ ಹಾಕ್ಕೊಂಡಿದ್ದೇನೆ ನಾನು, ವಿಡಿಯೋದಲ್ಲಿ ನೀವು ಗಮನಿಸಿರಬಹುದು ಮೊದಲಿನ ವಿಡಿಯೋಗಳಲ್ಲಿ. ಹಾಗೆ ಗಿಡದ ಬುಡ ನೋಡಿ, ಇದು ಕಿತ್ತಳೆ ತಿಂದು ಉಳಿದಾಗ ನಾವು ಏನು ಬಿಸಾಡ್ತೇವೆ ಆ ಸಿಪ್ಪೆ, ದಾಳಿಂಬೆ ಸಿಪ್ಪೆ ಹಾಕ್ಕೊಂಡಿದ್ದೇನೆ. ಹಾಗೆ ಈರುಳ್ಳಿ ಸಿಪ್ಪೆ ಕೂಡ ಹಾಕ್ಕೊಂಡಿದ್ದೇನೆ. ತುಂಬ ಕೊಳೆಯುವ ರೀತಿ ಆಗುವಂತಹ ಸಿಪ್ಪೆಯನ್ನು ಹಾಕ್ಕೊಳ್ಳುವಾಗ ಅಷ್ಟು ನಾನು ಇಷ್ಟಪಡೋದಿಲ್ಲ. ಇದು ಬಟಾಟೆ ಅಥವಾ ಆಲೂಗಡ್ಡೆಯ ಸಿಪ್ಪೆ. ಇದೆಲ್ಲವನ್ನು ಕೂಡ ಬೀಜಗಳಿಲ್ಲದೆ ಇರುವಂತಹ ಸಿಪ್ಪೆ ಮಾತ್ರ ನಾನು ತಗೊಂಡು ಹಾಕ್ಕೊಳ್ತೇನೆ. ಬೀಜ ಹಾಕ್ಕೊಂಡೆ ಇದರಲ್ಲಿ ಗಿಡ ಬರ್ಬೋದು. ಇದೆಲ್ಲ ಕೂಡ ಈ ಸಾಲಿನಲ್ಲಿ ಒಂದು 15 ಮೆಣಸಿನ ಗಿಡ ಇದೆ. ದೊಡ್ಡ ದೊಡ್ಡ ಡಿಟರ್ಜೆಂಟ್ ಪ್ಯಾಕೆಟ್ಗಳಿದ್ದರೆ ಅದನ್ನು ಕೂಡ ತೂತು ಮಾಡಿಕೊಂಡು ನೆಟ್ಕೊಳ್ಬಹುದು ಗಿಡವನ್ನು ಮಣ್ಣು ತುಂಬಿಸಿ.
ಈ ಎಲ್ಲ ಗಿಡಗಳಿಗೂ ಕೂಡ ಮೇಲ್ಗಡೆಯಿಂದ ಸ್ವಲ್ಪ ಗೊಬ್ಬರವನ್ನು ಹಾಕ್ಕೊಂಡಿರ್ತೇನೆ ನಾನು. ಯಾಕೆ ಹೇಳಿದರೆ ಅದು ನೀರನ್ನು ಹಿಡಿದಿಟ್ಟುಕೊಳ್ತದೆ, ಹಾಗೆ ಗಿಡದ ಬುಡ ತಂಪಾಗಿರ್ತದೆ. ಅದಲ್ಲದೆ ಮುಖ್ಯವಾಗಿ ಗೊಬ್ಬರ ಬೇಕೇ ಬೇಕು ಗಿಡಕ್ಕೆ. ಹಸುವಿನ ಗೊಬ್ಬರ ಅಥವಾ ಯಾವುದೇ ಆರ್ಗ್ಯಾನಿಕ್ ಗೊಬ್ಬರ ಒಳ್ಳೆಯದು. ಇದು ನನ್ನ ಪುಟ್ಟ ಬಸಳೆ ಚಪ್ಪರ. ಹಸಿರು ಬಣ್ಣದ್ದು ಕೂಡ ಇದೆ, ಹಾಗೆ ಸ್ವಲ್ಪ ನೇರಳೆ ಅಥವಾ ನಾವು ಕೆಂಪು ಬಣ್ಣದ ಬಸಳೆ ಅಂತ ಹೇಳ್ತೇವೆ, ಅದು ಕೂಡ ಇದೆ. ಇದು ನೆಟ್ಟು ಸುಮಾರೊಂದು 1.5 ತಿಂಗಳಾಯ್ತಷ್ಟೇ, ಈಗಷ್ಟೇ ಚಪ್ಪರಕ್ಕೆ ಹಬ್ಬಲಿಕ್ಕೆ ಪ್ರಾರಂಭ ಆಗಿದೆ. ಬಸಳೆ ಗಿಡಕ್ಕೆ ದೊಡ್ಡ ಚಪ್ಪರ ಏನು ಬೇಡ, ಸಣ್ಣ ಚಪ್ಪರ ಸಾಕು. ಅಥವಾ ನೀವು ಅದನ್ನು ನೇರವಾಗಿ ಒಂದು ಕೋಲನ್ನು ಊರಿಕೊಂಡು ಅದಕ್ಕೆ ಕಟ್ಟಿಕೊಂಡ್ರೂ ಕೂಡ ಬಸಳೆ ಚಂದ ಬರ್ತದೆ. ದೊಡ್ಡ ಚಪ್ಪರವೇ ಮಾಡಬೇಕಂತ ಏನೂ ಅವಶ್ಯಕತೆ ಇಲ್ಲ. ಆದರೆ ಗೊಬ್ಬರ ತುಂಬ ಹಾಕಬೇಕು, ಆಗ ಚೆನ್ನಾಗಿ ಬೆಳೀತದೆ, ದೊಡ್ಡ ದೊಡ್ಡ ಎಲೆ ಕೂಡ ಬರ್ತದೆ. ಇದೆರಡು ಗ್ರೋ ಬ್ಯಾಗ್ನಲ್ಲಿ ನಾನು ನೆಟ್ಟುಕೊಂಡು ಸಣ್ಣ ಚಪ್ಪರ ಹಾಕಿ ಅದಕ್ಕೆ ಹಬ್ಬುವ ಹಾಗೆ ಮಾಡ್ತಾ ಇದ್ದೇನೆ ಅಷ್ಟೇ. ನರ್ಸರಿಯಿಂದ ತಂದದ್ದು ವೆರೈಟಿ ಅಂತ ಹೇಳಿ ನಾನು ನೋಡಿ ಚಿಕ್ಕ ಚಿಕ್ಕ ಗಿಡದಲ್ಲಿ ಆಗುವ ಮೆಣಸಿನ ಗಿಡ ಅಂತ ಕಳೆದ ವಿಡಿಯೋದಲ್ಲಿ ಹೇಳಿದ್ದೆ, ತರಕಾರಿ ವಿಡಿಯೋಗಳಲ್ಲಿ. ಅದೀಗ ಹೂ ಬಿಟ್ಟಿದೆ. ನೆಟ್ಟೊಂದು 15 ದಿನದಲ್ಲಿ ಹೂ ಬಿಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸಣ್ಣ ಸಣ್ಣ ಪಾಟ್ ಸಾಕು. ಹೀಗೆ ಹೂ ಬಿಟ್ಟು ಇದೇ ಮೆಣಸನ್ನು ನಾವು ಅಡುಗೆಗೆ ಕೂಡ ಉಪಯೋಗಿಸ್ಬೋದು. ಸ್ವಲ್ಪ ಖಾರ ಇರ್ತದೆ, ಕಡಿಮೆ ಹಾಕ್ಕೊಂಡ್ರೆ ಆಯ್ತಷ್ಟೇ. ಗೊಬ್ಬರ ಕೂಡ ಸ್ವಲ್ಪ ಸಾಕು ಈ ಮೆಣಸಿನ ಗಿಡಕ್ಕೆ. ಮತ್ತು ಪೇಟೆಯಲ್ಲೆಲ್ಲ ಇರುವವರಿಗೆ ಸುಲಭವಾಗಿ ನೆಟ್ಟುಕೊಳ್ಬೋದು. ಇನ್ನೊಂದು ಬಿಳಿ ಗಾಂಧಾರಿ, ನಿಮಗೆ ಗೊತ್ತಿರ್ಬೋದು, ಸೂಜಿ ಮೆಣಸಂತ ಕೂಡ ಹೇಳ್ತಾರೆ ಕೆಲವರು. ಇದು ಹೂ ಬಿಡ್ತಾ ಆಗ್ತಾ ಇರ್ತದೆ. ಈ ಗಿಡಕ್ಕೆ ಸುಮಾರು ಒಂದು 8 ತಿಂಗಳು ಆಗ್ತಾ ಬಂತು. ಆದರೂ ಕೂಡ ಈಗಲೂ ಚಿಗುರು ಬಂದು ಆಗ್ತಾ ಇರ್ತದೆ. ನೀರು ಹಾಕ್ಕೊಳ್ತಾ ಸ್ವಲ್ಪ ಸ್ವಲ್ಪ ಗೊಬ್ಬರ ಹಾಕ್ತಾ ಇದ್ದರೆ ಸಾಕು. ಇದೇ ಬಿಳಿ ಗಾಂಧಾರಿಯ ಗಿಡವನ್ನು ಕೂಡ ನಾನು ಮಾಡ್ಕೊಂಡಿದ್ದೇನೆ. ಇದನ್ನು ನಾನು ಕಟ್ಟಿಂಗಿಂದ ಬೆಳೆಸಿದ್ದು. ನೆಕ್ಸ್ಟ್ ನಾನು ನಿಮಗೆ ಶೇರ್ ಮಾಡ್ತೇನೆ ಯಾವ ರೀತಿ ಬೆಳೆಸೋದು ಅಂತ. ಇದು ನಿಮಗೆಲ್ರಿಗೂ ಗೊತ್ತಿದೆ ಪುದೀನ. ನಾನು ಒಂದು 5-6 ಪಾಟಲ್ಲಿ ಬೆಳೆಸ್ಕೊಳ್ಳೋದು, ಯಾಕಂದರೆ ಆಗಾಗ ಅಡುಗೆಗೆ ಉಪಯೋಗಿಸ್ತಾ ಇರ್ತೇನೆ. ಪುದೀನ ಚೆನ್ನಾಗಿ ಬರ್ತದೆ. ನಮ್ಮ ಮಂಗಳೂರು ಸೈಡು ತುಂಬ ಬಿಸಿಲಿರಬಾರ್ದು ಅದಕ್ಕೆ. ಇದೆಲ್ಲ ಸೈಡಲ್ಲಿ ಕೊತ್ತಂಬರಿ ಸೊಪ್ಪು ತಂದಾಗ ಅದರ ಬೇರಿರುವಂತಹ ದಂಟು ಉಳ್ಕೊಂಡು ಬರ್ತದಲ್ಲ ಗಿಡ, ಅದನ್ನು ನೆಟ್ಕೊಂಡದ್ದು. ಹೆಚ್ಚಿಗೆ ನೀರು ಹಾಕಿದರೆ ಕೊಳೀತದೆ. ಹದವಾದ ಬಿಸಿಲಿನಲ್ಲಿ ಇಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಇದ್ದರೆ ಹೀಗೆ ಚಿಗುರು ಬಂದು ಅದರಲ್ಲಿ ಪುನಃ ಸೊಪ್ಪು ಸಿಗ್ತದೆ ನಮಗೆ ಕೊಯ್ಲಿಕ್ಕೆ. ನೀವು ಕೂಡ ಟ್ರೈ ಮಾಡಿ. ಇದು ಪುದೀನ ನಾನಾಗ ಹೇಳಿದೆ ಅಲ್ವಾ, ಇದು ದೊಡ್ಡ ಪಾಟಲ್ಲಿ ನೆಟ್ಕೊಂಡದ್ದು. ಇದರಿಂದಲೇ ತೆಗೆದು ತೆಗೆದು ಸಣ್ಣ ಸಣ್ಣ ಗಿಡಗಳನ್ನು ಮಾಡ್ತಾ ಇರ್ತೇನೆ. ಪೇಟೆಯಿಂದ ತಂದಂತಹ ಕಟ್ಟಿಂಗನ್ನೇ ನೆಟ್ಟದ್ದು. ಇದೊಂದು ಪಾಲಕ್ ಒಂದು ಟಬ್ನಲ್ಲಿ ಬೆಳೆಸಿದ್ದೇನೆ. ಸಣ್ಣ ಸಣ್ಣ ಗಿಡ ಇದೆ ಅಷ್ಟೇ, ಇನ್ನು ದೊಡ್ಡದಾಗಬೇಕಷ್ಟೇ. ಇದಕ್ಕೆ ಹುಳ ಎಲ್ಲ ಸ್ವಲ್ಪ ಬೇಗ ಬರ್ತದೆ. ಆದ ಕಾರಣ ಆಗಾಗ ಯಾವುದಾದ್ರೂ ಆರ್ಗ್ಯಾನಿಕ್ ಪೆಸ್ಟಿಸೈಡ್ ಅಥವಾ ಇನ್ಸೆಕ್ಟಿಸೈಡ್ ಸ್ಪ್ರೇ ಮಾಡ್ತಾ ಇರ್ತೇನೆ. ಇಲ್ಲದೇ ಇದ್ದರೆ ಹುಳ ಬಂದು ಒಂದು ಎಲೆ ಕೂಡ ಸಿಗುವುದಿಲ್ಲ. ನನ್ನ ತರಕಾರಿ ಗಿಡದ ಅಪ್ಡೇಟ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೇನೆ. Thank you.